Hello friends, welcome back to my channel Lekha Priya's Multi purpose channel. ಇವತ್ತಿನ ವ್ಲಾಗಲ್ಲಿ ಒಂದು ಎಫೆಕ್ಟಿವ್ ಆಗಿರುವಂತಹ ಫೇಸ್ ಮಾಸ್ಕ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಈಗ ನಾವು ವಿಂಟರ್ ಸೀಸನ್ನ ಅನುಭವಿಸ್ತಾ ಇದ್ದೀವಿ. We all know, ತುಂಬ ಚಳಿ ಜಾಸ್ತಿ ಆಗ್ತಾ ಇದೆ. ಅದರ ಎಫೆಕ್ಟ್ ನಮ್ಮ ಸ್ಕಿನ್ ಮೇಲೂ ಕೂಡ ಬೀಳ್ತಾ ಇದೆ. ಆ್ಯಸ್ ಯೂಶುವಲ್, ಆಬ್ವಿಯಸ್ ಅಲ್ವಾ? ಮಕ್ಕಳು ಕೂಡ ಬೆಳಗ್ಗೆ ಬೆಳಗ್ಗೆನೆ ಎದ್ದು ಸ್ಕೂಲಿಗೆ ರೆಡಿಯಾಗಿ ಹೋಗ್ತಾರೆ. ಆ್ಯಸ್ ಮದರ್ಸ್ ನಾವು ಕೂಡ ಅವ್ರಿಗಿಂತಲೂ ಬೇಗನೆ ಎದ್ದು ಎಲ್ಲ ರೆಡಿ ಮಾಡಬೇಕು. ಬ್ರೇಕ್ಫಾಸ್ಟ್ ಆಗಿರ್ಬೋದು, ಅವ್ರಿಗೆ ಕೂಡ ಸ್ಕೂಲಿಗೆಲ್ಲ ರೆಡಿ ಮಾಡಬೇಕು. ಸೊ ಈ ರೀತಿ ಆದಾಗ ನಮ್ಮ ಸ್ಕಿನ್ ಎಕ್ಸ್ಪೋಸ್ ಆಗುತ್ತೆ. ಮಕ್ಕಳ ಸ್ಕಿನ್ ಆಗಿರ್ಬೋದು ಅಥವಾ ನಮ್ಮ ಸ್ಕಿನ್ ಆಗಿರ್ಬೋದು, ಚಳಿಗೆ ಎಕ್ಸ್ಪೋಸ್ ಆಗಿ ಸ್ಕಿನ್ ಎಲ್ಲ ಒಡೆದು ಹೋಗೋದು, ರ್ಯಾಷಸ್ ಆಗೋದೆಲ್ಲ ಆಗ್ತಾ ಇದೆ. ಸೊ ಇದರಿಂದ ನಾವು ಯಾವ ರೀತಿ ಪಾರಾಗಬಹುದು ಈ ವಿಂಟರ್ ಸೀಸನಲ್ಲಿ? ಮಕ್ಕಳಿಗೂ ಕೂಡ ಹಚ್ಬೋದು ನೀವು, ಆ್ಯಂಡ್ ನಾವು ಅಡಲ್ಟ್ಸ್ ಕೂಡ ಹಚ್ಕೋಬಹುದು. ಗಂಡು ಮಕ್ಕಳು, ಹೆಣ್ಮಕ್ಳು ಪ್ರತಿಯೊಬ್ಬರು ಇದನ್ನ ಯೂಸ್ ಮಾಡಬಹುದು. ಸೊ ಯಾವುದಪ್ಪ ಇದು? ಬನ್ನಿ ಹಾಗಾದರೆ ನೋಡ್ಕೊಂಬೋಣ ಯಾವುದು ಅಂತ. ಫಸ್ಟ್ ಆಫ್ ಆಲ್ ಒಂದು ಫ್ರೆಶ್ ಬೌಲ್ ತೆಗೆದುಕೊಂಡ್ಬಿಟ್ಟು ಅದರಲ್ಲಿ ನೀವು ಒಂದು ಕಾಲು ಕಪ್ನಷ್ಟು ಯೋಗರ್ಟ್ ತಗೋಬೇಕು, ಅಂದರೆ ಮೊಸರು ತೆಗೆದುಕೋಬೇಕು. ಇದಕ್ಕೆ ಒಂದು ನಾಲ್ಕರಿಂದ ಐದು ಸ್ಪೂನಷ್ಟು ಕೊಕೊನಟ್ ಆಯಿಲ್ ಹಾಕ್ಕೊಳ್ತಾ ಇದ್ದೀನಿ, which is very very good for our skin. Next ಇದಕ್ಕೆ ನಾನು ರೋಸ್ ವಾಟರ್ ಹಾಕ್ಕೊಳ್ತಾ ಇದ್ದೀನಿ, ಒಂದು ಸ್ಪೂನ್ ಆ್ಯಂಡ್ then ಎರಡು ಸ್ಪೂನ್, ಮೂರು ಸ್ಪೂನ್, ನಾಲ್ಕು ಸ್ಪೂನ್. ಈಗ ಇದನ್ನ ಎಲ್ಲ ಮಿಕ್ಸಪ್ ಮಾಡ್ಕೊಳ್ತಾ ಇದ್ದೀನಿ. ಇಷ್ಟೇ ನಮಗೆ ಬೇಕಾಗಿರೋದು, ಕೇವಲ ಮೂರೇ ಮೂರು ವಸ್ತುಗಳು, which are available at home itself. ನೋಡ್ಕೊಂಬಂದ್ರಲ್ಲ, ಇಷ್ಟು ಈಸಿಯಾಗಿ ಮಾಡ್ಕೊಂಬಿಟ್ವಿ ಅಂತ ಮನೇಲಿ ಸಿಗುವಂತಹ ವಸ್ತುಗಳು. ಅಟ್ಲೀಸ್ಟ್ ಮಕ್ಕಳಿಗೆ ಸಂಡೇಸ್ ಅಂತೂ ಸಿಕ್ಕೇ ಸಿಗ್ತಾರೆ ಮಕ್ಕಳು ಕೈಗೆ. ಸಂಡೇಸ್ ಕೂಡ ಇದನ್ನ ನೀವು ಫುಲ್ ಬಾಡಿ ಇದನ್ನ ಹಚ್ಚಿ ನೀವು ಧಾರಾಳವಾಗಿ ಒಂದು ಟೆನ್ ಟು ಫಿಫ್ಟೀನ್ ಮಿನಿಟ್ಸ್ ಬಿಟ್ಟು ನೀವು ಸ್ನಾನ ಮಾಡಿಸ್ಬಿಡಬಹುದು. ಆ್ಯಂಡ್ ತುಂಬಾ ರಿಜುವಿನೇಟ್ ಸಿಗುತ್ತೆ. ಹೋಲ್ ವೀಕ್ ಅವ್ರ ಸ್ಕಿನ್ ಯಾವುದೇ ರೀತಿಯ ಎಕ್ಸ್ಪೋಸ್ ಆದರೂ ಕೂಡ ಚಳಿಗೆ ಅವ್ರ ಸ್ಕಿನ್ಗೆ ಯಾವುದೇ ರೀತಿಯ ಒಂದು ಕೆಟ್ಟ ಪ್ರಭಾವ ಬೀಳೋದಿಲ್ಲ. ಸ್ಕಿನ್ ರ್ಯಾಷಸ್ ಆಗಿರ್ಬೋದು, ವೈಟ್ ವೈಟ್ ಪ್ಯಾಚಸ್ ಆಗಿರ್ಬೋದು, ಏನೂ ಆಗಲ್ಲ ಚಳಿ ಎಕ್ಸ್ಪೋಸ್ ಆಗಿ. ಆ್ಯಂಡ್ ನೀವು ಕೂಡ ಇದನ್ನ ವಾರಕ್ಕೆ ಎರಡು ಸರಿ ಆದರೂ ಹಚ್ಕೋಬೋದು ಅಥವಾ ಒಂದು ಸಲ ಹಚ್ಕೊಂಡ್ರು ಸಾಕೇ ಸಾಕು. ಸೊ ಬನ್ನಿ ಹಾಗಾದರೆ ಯಾವ ರೀತಿ ಇದನ್ನ ಅಪ್ಲೈ ಮಾಡ್ಕೋಬೇಕು ಅಂತ ನೋಡ್ಕೊಳ್ಳೋಣ. ಈಗ ಈ ಒಂದು ಸಂಪೂರ್ಣ ಎಫೆಕ್ಟಿವ್ ಆಗಿರುವಂಥ ಫೇಸ್ ಪ್ಯಾಕ್ ನನ್ನ ಕೈಯಲ್ಲಿ ರೆಡಿಯಾಗಿದೆ. ಇದನ್ನ ನಾನೀಗ ಅಪ್ಲೈ ಮಾಡ್ಕೊಳ್ತಾ ಇದ್ದೀನಿ, ನೀವು ನೋಡ್ತಾ ಇರ್ಬೋದು. ಈ ಮೊಸರು, ರೋಸ್ ವಾಟರ್ ಹಾಗೂ ಕೊಕೊನಟ್ ಮಿಶ್ರಣ ನಾನೇನು ಮಾಡ್ಕೊಂಡಿದ್ದೀನಿ, ಇದು ಸ್ಕಿನ್ಗೆ ಸಂಪೂರ್ಣವಾಗಿ ನರಿಷ್ಮೆಂಟ್ ಕೊಡೋದಲ್ಲದೆ ಸ್ಕಿನ್ಗೆ ಇನ್ಸ್ಟೆಂಟ್ ಆಗಿರುವಂತಹ ಗ್ಲೋ ಕೊಡುತ್ತೆ. ಆ್ಯಂಟಿ ಏಜಿಂಗ್ ಪ್ರಾಪರ್ಟಿ ಹೊಂದಿದೆ. ಸ್ಕಿನ್ಗೆ ಗ್ಲೋ ಕೊಡೋದಲ್ಲದೆ ಇದು ಖಂಡಿತವಾಗಿಯೂ ಮಾಯ್ಶ್ಚರೈಸಿಂಗ್ ಪ್ರಾಪರ್ಟಿ ಹೊಂದಿರುತ್ತೆ. ಆ್ಯಂಡ್ ನಮ್ಮ ಸ್ಕಿನ್ ಏನು ಎಕ್ಸ್ಪೋಸ್ ಆಗುತ್ತೆ ಈ ಒಂದು ವಿಂಟರ್ಗೆ, ಅದು ಕೂಡ ಇದು ಪ್ರೊಟೆಕ್ಟಿವ್ ಶೀಲ್ಡ್ ಕೊಟ್ಬಿಡುತ್ತೆ ನಮ್ಮ ಸ್ಕಿನ್ಗೆ.
ಕರ್ಡಲ್ಲಿ ಅಂದರೆ ಮೊಸರಲ್ಲಿ ಪ್ರೋಬಯೋಟಿಕ್ ಪ್ರಾಪರ್ಟಿ ಹೊಂದಿರೋದ್ರಿಂದ ನಮ್ಮ ಒಂದು ಸ್ಕಿನ್ಗೆ ಆ್ಯಂಟಿ ಇನ್ಫ್ಲಮೇಟರಿ ಪ್ರಾಪರ್ಟಿ ಕೊಟ್ಟು, ಇದು ಆ್ಯಂಟಿಬಯೋಟಿಕ್ ಪ್ರಾಪರ್ಟಿ ಕೊಟ್ಟು ನಮ್ಮ ಸ್ಕಿನ್ನಲ್ಲಿರುವಂತಹ ಕಲ್ಮಶವನ್ನು ದೂರ ಮಾಡುತ್ತೆ. ಹಾಗೂ ನಮ್ಮ ಸ್ಕಿನ್ಗೆ ಒಂದು ಪ್ರೊಟೆಕ್ಟಿವ್ ಶೀಲ್ಡ್ ಕೊಡೋದಲ್ಲದೆ ನಮ್ಮ ಸ್ಕಿನ್ನಲ್ಲಿರುವಂತಹ ಫೇಶಿಯಲ್ ಸ್ಕಿನ್ನಲ್ಲೇ ಆಗಿರ್ಬೋದು, ಕೈಕಾಲುಗಳಲ್ಲೇ ಆಗಿರ್ಬೋದು ಇರುವಂತಹ ಎಲ್ಲ ಕಲ್ಮಶವನ್ನು ದೂರ ಮಾಡಿ ಸ್ಕಿನ್ನಲ್ಲಿ ಗ್ಲೋ ಕೊಡೋದಲ್ಲದೆ ನಮ್ಮ ಸ್ಕಿನ್ಗೆ ಒಳ್ಳೆ ನರಿಶ್ಮೆಂಟ್ ಕೊಡುತ್ತೆ. ಇದು ಬೆಸ್ಟ್ ಸ್ಕಿನ್ ಕೇರ್ ಅಂತಲೇ ಹೇಳ್ಬಹುದು ಫ್ರೆಂಡ್ಸ್. ನೀವು ಧಾರಾಳವಾಗಿ ಮಕ್ಕಳಿಂದ ಹಿಡಿದು ದೊಡ್ಡವ್ರ ತನಕ ಪ್ರತಿಯೊಬ್ಬರು ಯೂಸ್ ಮಾಡ್ಕೋಬೋದು. Not only for face and even over all ಬಾಡಿನ ಇದನ್ನ ನೀವು ಅಪ್ಲೈ ಮಾಡ್ಕೋಬೋದು. ಕೈಕಾಲುಗಳಿಗೆ ಅಪ್ಲೈ ಮಾಡ್ಕೋಬೋದು. ಹತ್ತು ನಿಮಿಷಗಳ ಕಾಲ ಬಿಟ್ಟು ನೀವು ಫೇಸ್ ವಾಶ್ ಮಾಡ್ಕೊಂಡು ಬರ್ಬೋದು.
ನೋಡ್ಕೊಂಬಂದ್ರಲ್ಲ, ಎಷ್ಟು ಈಸಿಯಾಗಿ ನಾನು ಅಪ್ಲೈ ಕೂಡ ಮಾಡ್ಕೊಂಬಿಟ್ಟೆ ಅಂತ. ಸೊ ಈ ರೀತಿ ನೀವು ಕೂಡ ಅಪ್ಲೈ ಮಾಡ್ಕೋಬಹುದು. ಇದರಿಂದ ಯಾವುದೇ ರೀತಿ ಸೈಡ್ ಎಫೆಕ್ಟ್ಸ್ ಆಗಲ್ಲ. ಫೇಸ್ಗೂ ಅಪ್ಲೈ ಮಾಡಿ ಹೋಲ್ ಬಾಡಿ ಅಪ್ಲೈ ಮಾಡ್ಕೊಬಹುದಾದಂತಹ ಇದು ಫೇಸ್ ಆ್ಯಂಡ್ ಬಾಡಿ ಮಾಸ್ಕ್ ಅಂತಲೇ ಹೇಳ್ತೀನಿ. ತುಂಬಾ ಇದು ಸ್ಕಿನ್ನ ಪ್ರೊಟೆಕ್ಟ್ ಮಾಡೋದಲ್ಲದೆ ಇದೊಂದು ಒಳ್ಳೆ ಶೀಲ್ಡ್ ಕೊಟ್ಬಿಡುತ್ತೆ ಬಾಡಿಗೆ. ಏನು ನಾವು ವ್ಯಾಸ್ಲಿನ್, ಕೋಲ್ಡ್ ಕ್ರೀಮ್ ಎಲ್ಲ ಅಪ್ಲೈ ಮಾಡ್ತೀವಲ್ಲ, ಅದಕ್ಕಿಂತಲೂ ಬೆಸ್ಟ್ ರಿಸಲ್ಟ್ ಕೊಡುತ್ತೆ. ಆ್ಯಂಡ್ then skin ಕೂಡ ಬೆಳ್ಳಗೆ ಮಾಡುತ್ತೆ. ನಾವು ಮೊಸರು ಇರುತ್ತಲ್ಲ, ಅದರಲ್ಲಿರುವಂತಹ ಪ್ರೋಬಯೋಟಿಕ್ ತತ್ವ ನಾನು ಈಗಾಗಲೇ ಹೇಳಿದೆ, ಸ್ಕಿನ್ನ ಬೆಳ್ಳಗೆ ವೈಟಿಶ್ ಕೊಡುತ್ತೆ. ಆ್ಯಂಡ್ ಸ್ಕಿನ್ ಮೇಲೆ ಏನಾದರೂ ಬ್ಲ್ಯಾಕ್ ಸ್ಪಾಟ್ಸ್ ಇದ್ದರೆ, ಕಪ್ಪು ಕಲೆ ಇದ್ದರೆ, ಸ್ಕಿನ್ ಎಲ್ಲ ಸನ್ನಿಗೆ ಎಕ್ಸ್ಪೋಸ್ ಆಗಿ ಸನ್ ಟ್ಯಾನ್ ಆಗಿದ್ರು ಕೂಡ ಅದು ದೂರ ಮಾಡುತ್ತೆ. ಸ್ಕಿನ್ಗೆ ಮಾಯಿಶ್ಚರೈಸ್ ತತ್ವ ಕೊಡುತ್ತೆ. ನಾವು ಹಾಕಿರುವಂತಹ ಇಂಗ್ರೀಡಿಯೆಂಟ್ಸ್ ನೀವಾಗಲೇ ನೋಡಿದ್ರಿ. ಸೊ ಇದನ್ನ ಇವತ್ತೇ ನೀವು ಟ್ರೈ ಮಾಡಿ ಹಾಗೂ ರಿಸಲ್ಟ್ ಏನಾಯಿತು ಅಂತ ನನ್ನ ಕಾಮೆಂಟ್ ಸೆಕ್ಷನ್ ಬರ್ದು ಕಳಿಸಿ. All take love you.